ಶ್ರೀ ಗುರು ಬಸವಲಿಂಗಾಯ ನಮಃ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಮನ್ನಣೆಯ ದಾಹ ಇವೆಲ್ಲಕ್ಕೂ ತೀಕ್ಷ್ಣ, ಮನ್ನಣೆಯ ದಾಹ ಇವೆಲ್ಲಕ್ಕೂ ತೀಕ್ಷ್ಣ. ತಿನ್ನುವುದು ಆತ್ಮವನ್ನೇ ಮಂಕುತಿಮ್ಮ, ತಿನ್ನುವುದು ಆತ್ಮವನ್ನೇ ಮಂಕುತಿಮ್ಮ. ಅನ್ನದ ಆತುರಕ್ಕಿಂತಲೂ ಚಿನ್ನದ ಆತುರ, ಚಿನ್ನದ ದಾಹ ಮನುಷ್ಯನಿಗಿರ್ತದೆ. ಆ ಚಿನ್ನದ ಆತುರಕ್ಕಿಂತಲೂ ಹೆಣ್ಣು ಗಂಡೊಲವು ಅಂತ ಯಾರಿಗಾದರೂ ಬೇಕನ್ನಿಸ್ತದೆ. ಇವೆಲ್ಲಷ್ಟಕ್ಕಿಂತಲೂ ಈ ಅನ್ನ ಮತ್ತು ಚಿನ್ನದಕ್ಕಿಂತಲೂ ಮಳ ಮಿಗಿಲಾದದ್ದು ಅಂದರೆ ಮನ್ನಣೆಯ ದಾಹ. ಇವೆಲ್ಲಕ್ಕಿಂತಲೂ ತೀಕ್ಷ್ಣ ತಮವಾದದ್ದು. ಈ ತೀಕ್ಷ್ಣ ತಮವಾದಂತಹ ಮನ್ನಣೆಯ ದಾಹ ಮನುಷ್ಯನಲ್ಲಿದ್ದರೆ ಅದು ಆತ್ಮವನ್ನೇ ತಿಂತದೆ ಅಂತಕ್ಕಂಥ ಮಾತನ್ನು ಇಲ್ಲಿ ಡಿ ವಿ ಜಿ ಅವರು ಹೇಳ್ತಾರೆ. ಬಹುಶಃ ಇಂಥ ದಾಹಕ್ಕೆ ಇವತ್ತಿನ ಬರಹಗಾರರು, ಪತ್ರಕರ್ತರು, ಹೋರಾಟಗಾರರು ಬಲಿಯಾಗ್ತಿದ್ದಾರೆ ಅನ್ನೋಂತಕ್ಕಂಥ ಕಳವಳ ನನ್ನಲ್ಲಿ ಉಂಟಾಗ್ತಾ ಇದೆ. ಕವಿಗಳು, ಸಾಹಿತಿಗಳು, ಪತ್ರಕರ್ತರು ಸಮಾಜಕ್ಕೆ ಒಂದು ಕಣ್ಣಿದ್ದಾಗೆ. ಅವರು ಜನಸಾಮಾನ್ಯನ ಕೈ ಹಿಡಿದು ನಡೆಸಬೇಕಾದವರು, ಅವರಿಗೆ ದಾರಿ ದೀಪವಾಗಬೇಕಾದವರು, ಅವರಿಗೆ ಮಾರ್ಗದರ್ಶಿ ಆಗಬೇಕಾದವರು. ಈ ಮಾರ್ಗದರ್ಶಿ ಆಗಬೇಕಾದವರೇ, ಅವರನ್ನು ಸಂರಕ್ಷಿಸಬೇಕಾದಂಥ ವ್ಯಕ್ತಿಗಳೇ ಕೆಲವು ಅಧಿಕಾರಶಾಹಿ ರಾಜಕಾರಣಿಗಳ ಜೊತೆ ಕೈ ಜೋಡಿಸಿದರೆ ಇನ್ನೇನಾಗಬೇಡ. ಏರಿ ನೀರೊಂಬಡೆ, ಬೇಲಿಕೆಯೇ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳವಡೆ, ತಾಯಿಯ ಮೊಲೆಹಾಲು ನಂಜಾಗಿ ಕೊಲ್ಲುವಡೆ, ಇನ್ನಾರಿಗೆ ದೂರ್ವೇನಯ್ಯ ಕೂಡಲ ಸಂಗಮ ದೇವ ಅಂತ ಇಲ್ಲಿ ಉಪ್ಪೆ ತನ್ನ ರುಚಿಯನ್ನು ಕಳ್ಕೊಂಡ್ರೆ ಹೇಗೆ ಅಂತಕ್ಕಂಥ ಪ್ರಶ್ನೆ ನಮ್ಮೆಲ್ಲರಿಗೂ ಮೂಡಲೇಬೇಕಾದ್ದು ಕೂಡ. ಕವಿ ಕುವೆಂಪು ನೇಗಿಲ ಕುಲದೊಳಗಡಗಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ಅಲ್ಲಿ ದುಡಿಯುವ ಯೋಗಿಯ, ಕೆಲಸ ಮಾಡೋ ಯೋಗಿಯ ನೋಡಿಲ್ಲಿ, ಯೋಗಿಯ ನೋಡಿಲ್ಲಿ ಅಂತ ಅವರು ಹೇಳಿದರು. ಆದರೆ ಇವತ್ತು ನಾವು ಯಾವ ಯೋಗಿ ಎಂದು ಬೆನ್ನತ್ತಿದ್ದೇವೆ, ಯಾವುದನ್ನ ಯಾರನ್ನ ಯೋಗಿ ಅಂತ ಕರಿತಾ ಇದ್ದೇವೆ ಅಂತನ್ನುವ ಆಲೋಚನೆನ ನಾವಿವತ್ತು ಮಾಡಬೇಕಾಗಿದೆ. ಬರಹಗಾರ ತನ್ನ ಸತ್ವನ್ನೇ ಮರ್ತರೆ, ತನ್ನ ಕಾಳಜಿಯನ್ನೇ ಮರ್ತರೆ ನಿಜಕ್ಕೂ ಸಮ ಆ ಸಮಾಜ ಹದಗೆಟ್ಟು ಹೋಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆ ಕಾರಣಕ್ಕಾಗಿ ಇವನು ಇವತ್ತು ಇಪ್ಪತ್ತೊಂದನೇ ಶತಮಾನದ ಇವತ್ತಿನ ದಿನಮಾನಗಳಲ್ಲೂ ಕೂಡ ಮೌಢ್ಯ, ಧರ್ಮ, ಅಂಧಕಾರ, ಅರಾಜಕತೆ ಒಂದು ರೀತಿ ಸಮಾಜದಲ್ಲಿ ತೊನೆದಾಡ್ತಾ ಇದೆ. ನಮ್ಮ ಯುವಕರಿಗೆ ಕೈ ಹಿಡಿದು ನಡೆಸಬೇಕಾದಂಥ, ಅವರಿಗೆ ಹಿಡಿದು ಮೇಲೆತ್ತಬೇಕಾದಂಥ ಸಮಾಜದ ಪತ್ರಕರ್ತ, ಬರಹಗಾರ ಆತನ ಧ್ವನಿ ಕ್ಷೀಣಿಸ್ತಾ ಇದೆ. ಆ ಬರವಣಿಗೆಯ ಪವರ್ ಕಡಿಮೆ ಆಗ್ತಿದೆ. ಇದಕ್ಕೆ ಮೂಲ ಕಾರಣ ಅಂದರೆ ಇವತ್ತಿನ ಬರಹಗಾರರು ಅನೇಕರ ಬಾಲಂಗುಸಿಗಳ.
ಅಥವಾ ಆಳುವ ವರ್ಗದ ಜನಗಳ ತುತ್ತೂರಿಯಾಗಿರೋದು, ಅವರನ್ನು ಛತ್ರಿ ಹಿಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥವರಾಗಿದ್ದಾರೆ. ಹಿಂದೊಮ್ಮೆ ಪಿ ಲಂಕೇಶ್ ಲಂಕೇಶ್ ಪತ್ರಿಕೆಯಲ್ಲಿ ಪತ್ರಿಕೆ ತೆಗೆದಾಗ ಆ ಪತ್ರಿಕೆ ಮೂಲಕ ಅನೇಕ ಬರಹಗಾರರು ಹೊರಗಡೆ ಬಂದರು. ಆ ಬರಹಗಾರರೆಲ್ಲರಿಗೂ ಸಾಮಾಜಿಕವಾದಂಥ ಕಾಳಜಿಗಳಿದ್ದವು, ಈ ಸಮಾಜವನ್ನು ಹೇಗೆ ಕಟ್ಟಬೇಕನ್ನಕ್ಕಂಥ ಕನಸುಗಳಿದ್ದವು, ಹೋರಾಟವನ್ನು ಹೇಗೆ ಮುನ್ನಡೆಸಬೇಕನ್ನತಕ್ಕಂಥ ತೀಕ್ಷ್ಣವಾದ ಟೀಕೆಗಳಲ್ಲಿದ್ದವು. ಆದರೆ ಇವತ್ತು ಆ ತೀಕ್ಷ್ಣವಾದ ಟೀಕೆಯನ್ನು ಸ್ವೀಕರಿಸುವಂಥ ಮನಸ್ಸು ನಮಗಿಲ್ಲ. ಬರೆಯುವಂಥ ಗಡುಸುತನಾಗಲಿ ಆ ವ್ಯಕ್ತಿತ್ವ ಆಗಲಿ ಇವತ್ತು ಯಾರಲ್ಲಿ ಹುಡುಕಿದರೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಪಿ ಲಂಕೇಶ್ ಅವರು ತಮ್ಮ ಬರವಣಿಗೆ ಮೂಲಕ ಯಾವುದೇ ಪ್ರಶಸ್ತಿಯನ್ನು ಪಡ್ಕೊಳ್ಳೆ ಪಡ್ಕೊಳ್ಳದೆ ಪಡ್ಕೊಳ್ಳಿಲ್ಲ. ಆದರೆ ಅವರ ಬರವಣಿಗೆ ಇವತ್ತಿಗೂ ಜೀವಂತವಾಗಿದೆ. ಅವರು ಅವತ್ತು ಪತ್ರಿಕೆ ಮೂಲಕ ಹುಟ್ಟುಹಾಕಿದ ಬರಹಗಾರರು ಇವತ್ತಿಗೂ ತಮ್ಮ ಸತ್ವವನ್ನು ಇಟ್ಟುಕೊಂಡು ಬರೆಯುವಂಥವರಾಗಿದ್ದಾರೆ, ಸಮಾಜದ ಕಣ್ಣು ತೆರೆಸುವಂತಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಕುವೆಂಪು ಅವರು ನೋಡಿದರೆ ತುಂಬ ಗ್ರೇಟ್ ಅನ್ನಿಸ್ತದೆ. ಅವರು ಕೂಡ ಯಾವುದೇ ರಾಜಕೀಯ ವ್ಯಕ್ತಿಗಳ ಬೆನ್ನು ಬಿದ್ದೆ ಹೋದವರಲ್ಲ, ಆಸೆ ಆಮಿಷಗಳಿಗೆ ಬಲಿಯಾದವರಲ್ಲ, ಕೀರ್ತಿಶನೆ ತೊಲಗಾಚಿ ಅಂತ ಅವರು ದೂಡಿದವರು. ಅಂಥವರಿಗೆ ಅವರ ಸತ್ವಯುತವಾದಂಥ ಬರವಣಿಗೆಯನ್ನು ಗಮನಿಸಿ ಸ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಅವೆಲ್ಲ ಪ್ರಶಸ್ತಿಗಳು ಅವರಿಗೆ ತಂತಾನೆ ತಂತಾನೆ ಒಲಿದು ಬಂದವು. ಆದರೆ ಇವತ್ತಿನ ಬರಹಗಾರ, ಇವತ್ತಿನ ಪತ್ರಕರ್ತ, ಇವತ್ತಿನ ಕವಿ ಸಾಹಿತಿಗಳ ಹಣೆಬರಹ ಏನಾಗಿದೆ? ಅವರೆಲ್ಲ ರಾಜಕಾರಣಿಗಳ ಹಿಂದೆ ದುಂಬಾಲು ಬೀಳುವಂತಾಗಿದೆ. ಇದನ್ನು ಕೆಲವರು ಸಮರ್ಥಿಸುವವರು ಇದ್ದಾರೆ. ಹೌದ್ರಿ, ನಮ್ಮಲ್ಲಿ ಯೋಗ್ಯತೆ ಇದೆ, ಯಾಕ್ರಿ ಕೇಳಬಾರ್ದು? ಕೇಳಿ ಪಡೆಯೋದು ಪ್ರಶಸ್ತಿಯಾ? ಆಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ, ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನಬಿಟ್ಟು ಕೇಳಿದಿರಿ ಅಲ್ಲಿ ನೀವು, ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೇ ಬಹುಮಾನ ಅಂತಕ್ಕಂಥ ಮನಸ್ಸು ಇವತ್ತು ಯಾವ ಕವಿ ಸಾಹಿತಿಗಳಿಗಿದೆ? ಸ್ವಲ್ಪ ಆತ್ಮಾವಲೋಕನ ನಾವೆಲ್ಲ ಮಾಡಿಕೊಳ್ಳಲೇಬೇಕಾಗಿದೆ. ಇವತ್ತು ಏನಾಗ್ತಾ ಇದೆ ಸಮಾಜದಲ್ಲಿ ಅಂದರೆ, ವೇದ, ಕುರಾನ್, ಬೈಬಲ್ ಇತ್ಯಾದಿ ಇತ್ಯಾದಿ ಗ್ರಂಥಗಳ ಒಳಗಡೆ ನಾವು ಸಿಕ್ಕಿ ಬಿದ್ದಿದ್ದೇವೆ. ನನ್ನ ಶ್ರೇಷ್ಠ, ನನ್ನ ಶ್ರೇಷ್ಠ, ನನ್ನ ಶ್ರೇಷ್ಠ, ನನ್ನ ಧರ್ಮ ಶ್ರೇಷ್ಠ, ನಿನ್ನ ಧರ್ಮ ಶ್ರೇಷ್ಠ ಅಂತ ಹೇಳ್ತಾ ಹೇಳಿ ಹೇಳಿ ಹೇಳ್ತಾ ನಾವೆಲ್ಲರೂ ಮಾನವ ಬಂಧುತ್ವಕ್ಕೆ ಧಕ್ಕೆಯನ್ನು ಉಂಟು ಮಾಡ್ತಾ ಇದ್ದೇವೆ. ಚಿಹ್ನೆಗಳು ಚಿಹ್ನೆಗಳು, ಬಟ್ಟೆಗಳು, ತಲೆಯ ಜುಟ್ಟುಗಳು, ತಲೆಯ ಕ್ರಾಪುಗಳು, ತಲೆ ಬೋಳಿಸಿದ್ದು ನಮ್ಮನ್ನೆಲ್ಲ ಆಳ್ತಾ ಇದೆ. ಈ ಈ ಧರ್ಮ ನಿಜವಾದ ಧರ್ಮ ನಮ್ಮನ್ನು ಆಳಿದ್ರೆ ಒಳ್ಳೇದು ಒಳ್ಳೇದು, ಅದರಲ್ಲಿ ಎರಡು ಮಾತುಗಳಿಲ್ಲ. ಧರ್ಮದ ಮೂಲವನ್ನರಿಯದಂಥ ದಯವೇ ಧರ್ಮದ ಮೂಲ ನಮ್ಮನ್ನು ಆಳಿದ್ರೆ ತೊಂದರೆ ಇಲ್ಲ. ಭಯವೇ ಧರ್ಮದ ಮೂಲವಾಗಬಾರ್ದಲ್ಲ. ಭಯವೇ ಮೂಲವಾದಾಗ ಧರ್ಮ ಧರ್ಮವಾಗಿ ಉಳಿಯೋದಿಲ್ಲ. ಅಲ್ಲಿ ಅರಾಜಕತೆ ಸೃಷ್ಟಿ ಆಗ್ತದೆ, ಇಲ್ಲಿ ಅನ್ಯಾಯ ಆಗ್ತದೆ. ಇಲ್ಲಿ ಯಾರೋ ಮಕ್ಕಳನ್ನ ಬೆಂಕಿಗೆ ದೂಡಿ ಅವರ ಪ್ರತಿಫಲವನ್ನು ನಾವು ಉಣುವಂಥ ಸ್ವಾರ್ಥವಾದ ಸಮಾಜ ಸೃಷ್ಟಿಯಾಗ್ತದೆ. ಕಳವಳ ನನಗೆ ಕಾಡ್ತಾ ಇದೆ. ಕರಿಗನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ತಮಂದಘನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ. ಇವತ್ತಿನ ಈ ಕತ್ತಲ ವಾತಾವರಣದಲ್ಲೂ ಸಹಿತ ಒಬ್ಬ ಬರಹಗಾರ ತನ್ನದೇ ಆದಂಥ ಮಾರ್ಗವನ್ನು, ತನ್ನದೇ ಆದಂಥ ದಾರಿಯನ್ನು, ಸಮಾಜಮುಖಿಯಾದ ಚಿಂತನೆಗಳನ್ನು ಆತ ಕೊಡಬಲ್ಲ. ಆ ಕೊಡಬಲ್ಲತಕ್ಕಂಥ ವ್ಯಕ್ತಿ ಏನಾಗಬೇಕಂದ್ರೆ ಮತಿಗೆಟ್ಟು ಪರರ ಹೊಗಳದಂತೆ ಈ ಮನಸ್ಥಿತಿಯಲ್ಲಿ ಆತ ದೃಢಗೊಳ್ಳಬೇಕಾಗ್ತದೆ. ಮಾತಿನಂತೆ ಮನವಿಲ್ಲದ ದೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಇವತ್ತು ಅನೇಕ ಜನ ಭಾಷಣಕಾರರಿದ್ದಾರೆ, ಬರಹಗಾರರಿದ್ದಾರೆ. ಬರಹ ಭಾಷಣದಲ್ಲಿ ಅವರು ತುಂಬ ಚೆನ್ನಾಗಿರ್ತಾರೆ. ಆದರೆ ಅವರ ವರ್ತನೆಗಳನ್ನ ನೋಡಿದರೆ ನಿಜಕ್ಕೂ ನನಗೆ ಹೇಸಿಗೆ ಆಗ್ತದೆ. ನಮ್ಮ ನಡುವೆ ಇರತಕ್ಕಂಥ ಶಿವರಾಮ್ ಕಾರಂತರಾಗಲಿ, ತೇಜಸ್ವಿ ಅವರಾಗಲಿ ಯಾವ ಪ್ರಶಸ್ತಿಗಳಿಂದ ಹೋಗಲಿಲ್ಲ. ಪ್ರಶಸ್ತಿಗಳು ಅವರನ್ನು ಹುಡುಕಿಕೊಂಡು ಬಂದು, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ತೇಜಸ್ವಿ ಅವರನ್ನು ಹುಡುಕಿಕೊಂಡು ಬಂದಾಗ ಅವರು ಅವರಿಗೆ ಕೇಂದ್ರ ಸರ್ಕಾರದವರು ಫ್ಲೈಟ್ ಟಿಕೆಟ್ ಕೂಡ ಕಳಿಸಿರ್ತಾರೆ. ಆ ಫ್ಲೈಟ್ ಟಿಕೆಟನ್ನು ಜೇಬಿನಲ್ಲಿಟ್ಟುಕೊಂಡು ಮೀನು ಹಿಡಿಯಕ್ಕೆ ತೇಜಸ್ವಿ ಅವರು ಹೋದಾಗ ಆಕಸ್ಮಿಕವಾಗಿ ಅದು ನೀರಲ್ಲಿ ಹರಿದು ಹೋಗ್ತದೆ. ಆಗಲೂ ಕೂಡ ತೇಜಸ್ವಿ ಅವರು ವ್ಯಾಕುಲ ಪಡಲಿಲ್ಲ, ಕಳವಳ ಪಡಲಿಲ್ಲ. ಆ ಪ್ರಶಸ್ತಿ ಬಂದೇ ಬಂತು, ಎಲ್ಲಿಗೆ ಹೋಯ್ತು? ಅವ್ರು ಹುಡುಕೊಂಡು ಬಂತು. ಆದರೆ ಪ್ರಶಸ್ತಿಗಳನ್ನು ಹುಡುಕಿಕೊಂಡು ಹೋಗ್ತಕ್ಕಂಥ, ಬೇಟೆಯಾಡ್ತಕ್ಕಂಥ ಒಂದು ಸಂದರ್ಭ ಇವತ್ತಿನ ಕವಿ ಸಾಹಿತಿಗಳಿಗೆ ಸೃಷ್ಟಿಯಾಗಿದೆ. ಇದು ನಿಜಕ್ಕೂ ಸಮಾಜಕ್ಕೆ ಒಳ್ಳೆಯದನ್ನು ಉಂಟು ಮಾಡೋದು ಸಾಧ್ಯವಿಲ್ಲ. ನಂಜುಂಡ ಸ್ವಾಮಿಯವರು ನಂಜುಂಡ ಸ್ವಾಮಿಯವರು ಬರಹಗಾರ ಅಲ್ಲದೆ ಇರ್ಬೋದು, ಒಬ್ಬ ಹೋರಾಟಗಾರ ಅವರು. ಆದರೆ ಆ ಹೋರಾಟಗಾರನೊಳ ಹೋರಾಟಗಾರನೊಳಗಡೆ ಅದಮ್ಯವಾದಂತಹ ಒಂದು ಇವತ್ತಿಗೂ ಕೂಡ ಅನುಸರಿಸುವಂತಹ ಒಂದು ಕಾವ್ಯ ಇದೆ. ಆ ಕಾವ್ಯವನ್ನು ನಾವು ಗಮನಿಸಬೇಕಾಗಿದೆ. ಪಿ ಲಂಕೇಶರ ಪತ್ರಿಕೆ ಮೂಲಕ ಎಷ್ಟು ಜನ ಬರಹಗಾರರು ಬಂದ್ರಲ್ಲ, ಆ ಬರಹಗಾರರು ಕವಿಗಳು ಇವತ್ತಿಗೂ ಸಹಿತ ಸಮಾಜವನ್ನ ಬಡಿದೆಚ್ಚರಿಸ್ತಾ ಇದ್ದಾರೆ. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸ್ತಕ್ಕಂಥ ಒಂದು ಸಂದರ್ಭ ಇವತ್ತು ಬಂದಿದೆ ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ಈ ಕವಿ ಸಾಹಿತಿಗಳು ಎಚ್ಚರದ ಸಮಾಜವನ್ನ, ಪ್ರಜ್ಞೆಯ ಸಮಾಜವನ್ನ ಸೃಷ್ಟಿಸುವಂಥ ಜವಾಬ್ದಾರಿ ಇವರ ಮೇಲಿದೆ. ಯುವಕರು ಈ ದೇಶದ ಬೆನ್ನೆಲುಬು, ಯುವಕರೇ ಈ ದೇಶವನ್ನು ಮುನ್ನಡೆಸಬೇಕಾದವರು. ಇವತ್ತು ಆ ಯುವಕರು ಯಾವುದ್ಯಾವುದೋ ಆಸೆಗಳಿಗೆ ಬಲಿಯಾಗಿ, ಇನ್ನಾವುದೋ ತೋರಿಕೆಯ ಮಾತುಗಳಿಗೆ ಬಲಿಯಾಗಿ, ಇನ್ನಾವುದೋ ಸಣ್ಣ ಪುಟ್ಟಿರ್ತಕ್ಕಂಥ ಒಂದು ಸಂಗತಿಗಳನ್ನೇ ಬೃಹದಾಕಾರವಾಗಿ ಬೆಳೆಸಿ ಆ ಸಂಗತಿಗಳ ಕುರಿತು ಚರ್ವಿತ ಚರಣವಾದಂಥ ಚಿಂತನೆ ನಡೆಸ್ತಕ್ಕಂಥ ಒಂದು ಕೀಳು ಥರದ ಮನೋರಂಜನೆಯಲ್ಲಿ ನಮ್ಮ ಯುವಕರು ತೊಡಗಿದ್ದಾರೆ. ಆ ಯುವಕರನ್ನು ಮೇಲೆ ಮೇಲೆತ್ತಬೇಕಾದಂತಹ ಕರ್ತವ್ಯ ಎಲ್ಲ ಬರಹಗಾರರಿಗಿದೆ. ಹಾಗಾಗಿ ಬರಹಗಾರರು, ಈ ಭಾಷಣಕಾರರು ಅಥವಾ ಈ ಪತ್ರಕರ್ತರು ಯಾರೊಬ್ಬರ ಕೈಗೊಂಬೆಗಳ ಆಗುವ ಅವಶ್ಯಕತೆ ಇಲ್ಲ. ಅವರು ಸ್ವತಂತ್ರರು, ಧೀರರು, ನೇರರು, ನಿಷ್ಠುರು ಆಗಬೇಕಾಗಿದೆ. ನೇರ, ನಿಷ್ಠುರತೆ, ಪ್ರೀತಿ, ಕಾಳಜಿಗಳಿಲ್ಲದಂತಹ ಬರವಣಿಗೆ ಎಷ್ಟು ಪುಸ್ತಕ ಬರೆದ್ರು ಏನು ಕೆಲಸಕ್ಕೆ ಬೀಳೋದಿಲ್ಲ. ಹಿಂದೆ ಜನಪದರು ಬರೆದ್ರು ಬಹಳಷ್ಟು ಜನಪದದ ಹಾಡುಗಳನ್ನು, ಅವು ಎದೆಯಿಂದ ಎದೆಗೆ ಹೋದವು. ಯಾರು ಬರೆದ್ರು ಅಂತ ನಮಗೆ ಇವತ್ತಿಗೂ ಗೊತ್ತಿಲ್ಲ. ಆದರೆ ಅವರು ಇವತ್ತಿಗೂ ಕೂಡ ನಮ್ಮ ನಡುವೆ ಜೀವಂತವಾಗಿ ಉಳಿದಿದ್ದಾರೆ. ಹಾಗೆ ಬಸವಾದಿ ಶರಣರು ಕೂಡ ಜನಸಾಮಾನ್ಯನ ನೋವಿಗೆ ಮಿಡಿಯುವಂಥ ಪ್ರಾಣಮಿತ್ರ ಆದರು. ಆ ಪ್ರಾಣಮಿತ್ರ ಆದ ಕಾರಣಕ್ಕಾಗಿ ಇವತ್ತಿಗೂ ಸಹಿತ ವಚನ ಸಾಹಿತ್ಯ ಉಳಿದು ಬಂದಿದೆ. ಯಾರ ಕೃಪಾ ಕಟಾಕ್ಷಕ್ಕೆ ಒಳಗಾಗಿ ಆ ವಚನ ಸಾಹಿತ್ಯ ಉಳಿಲಿಲ್ಲ. ಇಂಥ ಸಾಹಿತ್ಯವನ್ನು ಸೃಷ್ಟಿ ಮಾಡೋದ್ರ ಕಡೆಗೆ ನಮ್ಮ ಲಕ್ಷ್ಯ ಇರಬೇಕೆ ಹೊರತು ಯಾವುದೋ ಪದವಿಗಳಿಗಾಗಿ, ಇನ್ಯಾವುದೋ ರಾಜಕೀಯ ಹುದ್ದೆಗಾಗಿ ನಾವು ಬರಹಗಾರರಾದವರು ಅದ್ರ ಕಡೆ ತಲೆ ಕೆಡಿಸಿಕೊಳ್ಳಬಾರದು. ನಿಮ್ಮ ಪದವಿಯ ನಿಮ್ಮ ತಲೆಯಲ್ಲಿ ಸುತ್ತಿಕೊಳ್ಳಿ, ನಿಮ್ಮ ಪದವಿಯ ನಿಮ್ಮ ಎದೆಯಲ್ಲಿ ಇರಿದುಕೊಳ್ಳಿ ಅಂತಕ್ಕಂಥ ವಚನಕಾರರ ಆಶಯವನ್ನು ನಾವು ಪರಿಪಾಲನೆ ಮಾಡಲೇಬೇಕಾಗಿದೆ. ಯಾಕಂದರೆ ಬರಹಗಾರನೇ ನಿಜವಾದ ಸಮಾಜವನ್ನು ಸೃಷ್ಟಿ ಮಾಡ್ತಕ್ಕಂಥ ತಾಕತ್ತು ಆತನಲ್ಲಿದೆ. ಸಮಾಜದ ಚಿಂತನೆಗಳನ್ನು ಬದಲಿಸುವಂಥ ಶಕ್ತಿ ಆತನ ಕಾವ್ಯದಲ್ಲಿದೆ. ಆ ಕಾವ್ಯ ಖಡ್ಗವಾಗಲಿ ಅಂತ ಹೇಳ್ತಾ ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.